ಆ್ಯಂಕರಿಂಗ್ ಮಾಡಿದ್ರೆ ಪವಿತ್ರ ಪುಟ್ಟಣ್ಣ ಅಂತಿತ್ತು. ನಮ್ಗೆ ಗೊತ್ತಿಲ್ಲ ಇವರೇ ಪವಿತ್ರ ಗೌಡ ಅಂತ ನಮ್ಗೆ ಗೊತ್ತಿಲ್ಲ ಆಗ.
ಹ್ಮ್
ನಾನು ಈಗ ನೆನ್ಪು ಮಾಡ್ಕೋತಾ ಇದೀನಿ ಹಳೆ ಫೋಟೋಗಳೆಲ್ಲ ನೋಡಿದ್ರೆ, ಓ ಇವರೇನಾ ಅದು, ನಮ್ಮ ರಿಯಾಲಿಟಿ ಶೋಲಿ ಇದ್ರಲ್ವಾ.
ಹ್ಮ್ ಹ್ಮ್
ಅದಾದ್ಮೇಲೆ ನಾನು ಭೇಟಿಯಾಗಿಲ್ಲ
ನೀವ್ ಯಾವತ್ತಾದ್ರೂ ಪವಿತ್ರ ಗೌಡ ಅವ್ರನ್ನ ಮೀಟ್ ಮಾಡಿದ್ರಾ?
ಬ್ರೋ.
ಪರಿಚಯ ಇತ್ತಾ ಹೆಂಗೆ?
ನಾನು ನಾನೊಂದು ರಿಯಾಲಿಟಿ ಶೋಲಿದ್ದೆ. ಚಾನಲ್ ಹೇಳಬೇಕು ಬೇಡವೋ ಗೊತ್ತಿಲ್ಲ. ಒಂದು ರಿಯಾಲಿಟಿ ಶೋ ನಾನು ಕಂಟೆಸ್ಟೆಂಟ್ ಆಗಿದ್ದೆ ಎರಡು ಸಾವಿರದ ಹದಿನೈದು ಬ್ರೋ. ಆ ಚಾನಲಲ್ಲಿ ಆವಾಗ ಪವಿತ್ರ ಗೌಡ ಅಂತ ಇರಲಿಲ್ಲ, ಅವ್ರ ಹೆಸರು ಬಂದು ಆ ಚಾನಲಲ್ಲಿ ಇದ್ದಿದ್ದು ಆ್ಯಂಕರಿಂಗ್ ಮಾಡಿದ್ರೆ ಪವಿತ್ರ ಪುಟ್ಟಣ್ಣ ಅಂತಿತ್ತು ಹೆಸರು.
ಹ್ಮ್
ಆವಾಗ ನಾನು ಕಂಟೆಸ್ಟೆಂಟು, ಅವ್ರು ಆ್ಯಂಕರಿಂಗ್ ಮಾಡ್ತಾಯಿದ್ರು ಒಂದು ರಿಯಾಲಿಟಿ ಶೋ ಅಷ್ಟೇ ಬ್ರೋ. ಅವತ್ತೇ ಆವಾಗ ಲಾಸ್ಟ್ ಒಂದು ಮೂರು ತಿಂಗಳು ರಿಯಾಲಿಟಿ ಶೋ ಇತ್ತು.
ಹ್ಮ್
ಹೋಗಿ ಹಾಡ್ತಿದ್ದೆ, ಅವ್ರು ಆ್ಯಂಕರಿಂಗ್ ಮಾಡೋರು, ನಮ್ಮನ್ನೆಲ್ಲ ಕರೆಯೋರು. ಒಂದು ಎರಡು ಮೂರು ಎಪಿಸೋಡ್ ಏನೋ ಮಾಡಿದ್ರು ಅನ್ಸುತ್ತೆ ಅವಾಗ.
ಹ್ಮ್ ಹ್ಮ್
ಅದಾದ್ಮೇಲೆ ಕಾಣಿಸ್ಕೊಳ್ಳಿಲ್ಲ ಅವರು. ನಮಗೆ ಗೊತ್ತಿಲ್ಲ ಇವರೇ ಪವಿತ್ರ ಗೌಡ ಅಂತ ನಮ್ಗೆ ಗೊತ್ತಿಲ್ಲ ಆಗ.
ಓಕೆ. ಹ್ಮ್
ನಾನು ಈಗ ನೆನ್ಪು ಮಾಡ್ಕೋತಾ ಇದೀನಿ ಹಳೆ ಫೋಟೋಗಳೆಲ್ಲ ನೋಡಿದ್ರೆ, ಓ ಇವರೇನಾ ಅದು, ನಮ್ಮ ರಿಯಾಲಿಟಿ ಶೋಲಿ ಇದ್ರಲ್ವಾ.
ಹ್ಮ್ ಹ್ಮ್.
ಅದಾದ್ಮೇಲೆ ನಾನು ಭೇಟಿಯಾಗಿಲ್ಲ.